ಈ ವಿಡಿಯೋ ನಿಜವಾಗ್ಲೂ ನೀವು ಫುಲ್ವರೆಗೆ ನೋಡಿದ್ರೆ ನಿಜವಾಗ್ಲೂ ಹೇಳ್ತೀನಿ, ನಿಮ್ಮ ಮೂರು ಪ್ರಾಬ್ಲಮ್, ಮೇಜರ್ ಪ್ರಾಬ್ಲಮನ್ನು ಸಾಲ್ವ್ ಮಾಡುತ್ತೆ. ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತು ಇನ್ನೊಂದು ಹಾಲಿಡೇ ಸಿಕ್ಕಿದೆ ಎಕ್ಸ್ಟ್ರಾ, ಸೊ ಕ್ರಿಸ್ಮಸ್ ಲೆಕ್ಕದಲ್ಲಿ. ಹಾಗಾಗಿ ನಾವು ಎಕ್ಸ್ಟ್ರಾ ಒಂದು ವಿಡಿಯೋ, ಎಜುಕೇಷನಲ್ ವಿಡಿಯೋ ಕಲೀಲಿಕ್ಕೆ ಒಂದು ಅವಕಾಶ, ಕರೆಕ್ಟ್ ಅಲ್ವಾ? ಸೊ ಇವತ್ತೊಂದು ಎಜುಕೇಷನ್ ವಿಡಿಯೋ ಕಲಿಯುವ. ಈ ವಿಡಿಯೋ ನಿಜವಾಗ್ಲೂ ನೀವು ಫುಲ್ವರೆಗೆ ನೋಡಿದ್ರೆ ನಿಜವಾಗ್ಲೂ ಹೇಳ್ತೀನಿ, ನಿಮ್ಮ ಮೂರು ಪ್ರಾಬ್ಲಮ್, ಮೇಜರ್ ಪ್ರಾಬ್ಲಮನ್ನು ಸಾಲ್ವ್ ಮಾಡುತ್ತೆ. ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಪ್ರಾಬ್ಲಮ್ ಯಾವುದು? ಕ್ಯಾಂಡಲ್ ಸ್ಟಿಕ್ಕನ್ನು ಅರ್ಥ ಮಾಡ್ಕೊಳ್ಳೋದು. ಆ ಕ್ಯಾಂಡಲ್ ಸ್ಟಿಕ್ಕನ್ನು ಅರ್ಥ ಮಾಡ್ಕೊಳ್ಳೋದು ಹೇಗೆ ಅಂತ ನಿಮ್ಗೆ ಇದರಲ್ಲಿ ಈಸಿಯಾಗಿ ಅರ್ಥ ಆಗುತ್ತೆ ಒಂದು. ಎರಡನೇ ಪ್ರಾಬ್ಲಮ್ ಯಾವುದು? ನಾವು ಟ್ರಯಲಿಂಗ್ ಸ್ಟಾಪ್ ಲಾಸ್ ಮಾಡೋದು ಹೇಗೆ ಅಂದರೆ, ಈಗ ಮಾರ್ಕೆಟ್ ಮೂವ್ ಆಗ್ತಿರ್ಬೇಕಾದ್ರೆ ನಾವು ಹೇಗೆ ಟ್ರಯಲ್ ಮಾಡ್ತಾ ಹೋಗೋದು, ನಮ್ಮ ಪ್ರಾಫಿಟ್ ಜಾಸ್ತಿ ತಗೊಳ್ಳಿಕ್ಕೆ ಹೇಗಾಗೋದು ಅನ್ನೋ ಒಂದು ಪ್ರಾಬ್ಲಮ್ಗೂ ಇಲ್ಲಿ ಸೊಲ್ಯೂಷನ್ ಸಿಗುತ್ತೆ. ಆ್ಯಂಡ್ ಥರ್ಡ್ ಥಿಂಗ್ ಅಂತ ಹೇಳಿದ್ರೆ ಮಾರ್ಕೆಟಿನ ಟ್ರೆಂಡ್. ಸೊ ಮಾರ್ಕೆಟ್ ಯಾವ ಟ್ರೆಂಡಲ್ಲಿ ರನ್ ಆಗ್ತಿದೆ ಅಂತ ನೋಡ್ಕೊಬೇಕು. So trend is your friend ಅಂತ ಹೇಳ್ತಾರೆ. ಸೊ ಈ ಮೂರೂ ವಿಚಾರವನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಸಿಂಪಲ್ ಆಗಿ ತಗೊಂಡು ಹೋಗ್ತೀನಿ. ಆಮೇಲೆ ನಾಲ್ಕನೇದು, ಈಗ ಫುಲ್ ಡೇ ಇಂಟ್ರಾಡೇ ಟ್ರೇಡಿಂಗ್ ಅಂತ ಕೂತ್ಕೊಳ್ತೀವಿ, ನಮಗೆ ಅದು ಬೋರ್ ಆಗುತ್ತೆ. ಬೆಳಗಿಂದ ಸಂಜೆವರೆಗೆ ಕೂತು ಕೂತು ಮಾರ್ಕೆಟ್ ಅಲ್ಲೇ ಇದೆ ಅಲ್ಲೇ ಇದೆ ಅಂತ ಹೇಳ್ಬೇಕಾದ್ರೆ ಒಂಥರ ಬೋರ್ ಆಗುತ್ತೆ. ಸೊ ಅದನ್ನು ಇಂಟ್ರೆಸ್ಟಿಂಗ್ ಆಗಿ ಮಾಡೋದು, ಆರು ಗಂಟೆ ಹೊತ್ತು ಕೂತ್ಕೊಳ್ಳಿಕ್ಕೆ ಇಂಟ್ರೆಸ್ಟಿಂಗ್ ಆಗಿ ಮಾಡೋದು ಹೇಗೆ ಅನ್ನೋದನ್ನು ಇಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಸೊ ನಾಲ್ಕು ವಿಚಾರ ಇದರಲ್ಲಿ ಯೂಸ್ ಆಗುತ್ತೆ. ಸೊ ಎಲ್ಲರೂ ದಯವಿಟ್ಟು ಈ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ. ಆಗಲ್ಲ ಟೈಮ್ ಇಲ್ಲ ಅಂತ ಹೇಳಿದ್ರೆ ಟೈಮ್ ಇದ್ದಾಗ ನೋಡಿ, ಅದಕ್ಕೆ ಅಂತ ಅರ್ಧಂಬರ್ಧ ನೋಡಿ ಅರ್ಧಂಬರ್ಧ ಅರ್ಥ ಮಾಡ್ಕೊಬೇಡಿ. ಆಫ್ ನಾಲೆಜ್ is ತುಂಬ ಡೇಂಜರಸ್, ಕರೆಕ್ಟ್ ಅಲ್ವಾ? ಓಕೆ, ನಾವು ಯಾವತ್ತು coastal traders ಅವರು ನಿಮಗೆ ಸಿಂಪಲ್ ಆಗಿ ಮಾಡಿಕೊಡೋದನ್ನು ಕಲಿಸ್ತೀವಿ, ಕರೆಕ್ಟ್ ಅಲ್ವಾ? ಸೊ ಇದನ್ನು ಕಲೀರಿ ನೋಡಿ. ಈಗ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಇಲ್ಲಿ ನಾವು ಮೂರು ಆರು ಕಲರ್ ತಗೊಂಡಿದ್ದೀವಿ, ಆರು ಕಲರು ರೀಜನ್. ಸೊ ಇದು ಆರು ಕಲರನ್ನು ನೀವು ಹೇಗೆ ತಿಳ್ಕೊ ಥಿಂಕ್ ಮಾಡ್ಬೇಕಂತ ಹೇಳಿದ್ರೆ, ಇವ್ರು ಮೂರು ಜನ ಒಂದು ಪಾರ್ಟಿ, ಇವ್ರು ಮೂರು ಜನ ಒಂದು ಪಾರ್ಟಿ. ಇದು ಟೀಮ್ ಎ ಅಥವಾ ಟೀಮ್ ಬಿ ಅಂತ ತಿಳ್ಕೊಳ್ಳಿ. ಇದು ಬೇಕಾದ್ರೆ ಟೀಮ್ ಎ, ಇದು ಟೀಮ್ ಬಿ, ಓಕೆನಾ? ಹೇಗೆ ಬೇಕಾದ್ರೆ ತಿಳ್ಕೊಬೋದು. ಇದು ಬಾರ್ಡ್ರ್ ಅಂತ ತಿಳ್ಕೊಳ್ಳಿ, ಇವರೊಂದು ವಾರ್ ಝೋನ್, ಇದೊಂದು ವಾರ್ ಜನ ಅಂತ ತಿಳ್ಕೊಳ್ಳಿ, ಇವರೊಬ್ಬರು ರಾಜ್ಯದವರು, ಇವರೊಬ್ಬರು ರಾಜ್ಯದವರು ಅಂತ ತಿಳ್ಕೊಳ್ಳಿ. ಹೇಗೆ ಬೇಕಾದ್ರೆ ತಿಳ್ಕೊಳ್ಳಿ. ಒಟ್ಟಿನಲ್ಲಿ ಇವರೊಂದು ಪಕ್ಷ, ಇವರೊಂದು ಪಕ್ಷ, ಓಕೆನಾ? ಸೊ ಇದನ್ನು ಫಸ್ಟು ಕ್ಲಿಯರ್ ಮಾಡ್ಕೊಳ್ಳಿ. ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಇವರನ್ನೆಲ್ಲ ಬುಲ್ ಸಾರಿ ಬಿಯರ್ ಅಂತ ಮಾಡ್ತೀನಿ. ಬಿಯರ್ ಅಂತ ಹೇಳಿದ್ರೆ ಏನು? ಅವರು ಮಾರ್ಕೆಟನ್ನು ಬೀಳಿಸ್ಲಿಕ್ಕಿರೋರು, ಇವರು ಬುಲ್ ಅಂದರೆ ಮಾರ್ಕೆಟನ್ನು ಎಬ್ಸ್ಲಿಕ್ಕಿರೋರು, ಓಕೆನಾ? ಇವರ ಇಬ್ಬರ ಗಲಾಟೆನೇ, ಇವರ ಇಬ್ಬರ ಒಂದು ಯುದ್ಧವೇ ನಮಗೆ ಇದು ಮಾರ್ಕೆಟ್, ಕರೆಕ್ಟ್ ಅಲ್ವಾ? ಸೊ ಇದನ್ನು ಕಲಿಬೇಕಂತ ಹೇಳಿದ್ರೆ ಇವರಿಬ್ಬರ ಯುದ್ಧವನ್ನು ನಾವು ಅರ್ಥ ಮಾಡ್ಕೊಬೇಕು. ಅದು ರೆಪ್ರೆಸೆಂಟ್ ಮಾಡೋದು ಯಾವುದರಲ್ಲಿ? ಕ್ಯಾಂಡ್ಲ್ ಮುಖಾಂತರ ರೆಪ್ರೆಸೆಂಟ್ ಮಾಡ್ತಾರೆ. ಅದು ಹೇಗೆ ರೆಪ್ರೆಸೆಂಟ್ ಮಾಡ್ತಿದ್ದಾರೆ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಏನಂತ ಹೇಳಿದ್ರೆ, ಮಾರ್ಕೆಟ್ ಓಪನ್ ಆಗುತ್ತೆ. ಮಾರ್ಕೆಟ್ ಓಪನ್ ಆದಾಗ ನಾವು ಫಸ್ಟು ಒಂದು ಕ್ಯಾಂಡಲನ್ನು ಬಿಡಬೇಕು. ಆ ಒಂದು ಕ್ಯಾಂಡಲ್ ಹದಿನೈದು ನಿಮಿಷ ನಾವು ಮಾಡೋದ್ರಿಂದಾಗಿ ಹದಿನೈದು ನಿಮಿಷ ಬಿಡ್ತೀವಿ. ಸೊ ಇಲ್ಲೇನಾಯಿತು, ಈಗ ಇಲ್ಲಿ ಎರಡೂ ರೀತಿಯೂ ಆಗಿರುತ್ತೆ ನೋಡಿ. ಇದು ನಮ್ಮ ಫಸ್ಟ್ ಕ್ಯಾಂಡಲ್, ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಇದು ನಮ್ಮ ಫಸ್ಟ್ ಕ್ಯಾಂಡಲ್, ಕರೆಕ್ಟ್ ಅಲ್ವಾ? ಈ ಫಸ್ಟ್ ಕ್ಯಾಂಡಲಲ್ಲಿ ಇಬ್ಬರು ಅದಕ್ಕೆ ಆಕ್ಟಿವೇಟ್ ಆಗಿರ್ತಾರೆ ಅಂತೇಳಿದ್ರೆ ಈ ಕಡೆ ಬಿಯರು ಇರ್ತಾರೆ, ಈ ಕಡೆ ಬುಲ್ ಇರ್ತಾರೆ, ಕರೆಕ್ಟ್ ಅಲ್ವಾ? ಸೊ ಈಗೇನಾಯಿತು, ಈ ಬುಲ್ ಅನ್ನೋರು, ಸೊ ಬಿಯರ್ ಅನ್ನೋರು ಇಲ್ಲಿ ಬಂದು ನಿಂತ್ಕೊಳ್ತಾರೆ. ಇವ್ರು ಇಲ್ಲಿಂದ ಮಾರ್ಕೆಟ್ ಮೇಲೆ ಹೋಗ್ಲಿಕ್ಕೆ ಬಿಡಲಿಲ್ಲ, ಕೆಳಗೆ ತಗೊಂಬಂದರು, ಕರೆಕ್ಟಾ? ಈಗ ಇಲ್ಲಿ ಬುಲ್ ಅನ್ನೋರು ಏನು ಮಾಡ್ತಾರೆ, ಇವ್ರು ಬಂದು ಇಲ್ಲಿ ನಿಂತ್ಕೊಳ್ತಾರೆ, ನಾವು ಕೆಳಗೆ ಹೋಗ್ಲಿಕ್ಕೆ ಬಿಡಲ್ಲ ಅಂತೇಳಿ ಇವ್ರು ಮಾರ್ಕೆಟನ್ನು ಮೇಲೆ ತಗೊಂಡಿದ್ದಾರೆ. ಸೊ ಈಗ ಇವರಿಬ್ಬರ ಒಂದು ಝೋನ್. ಇಲ್ಲೇನಾಯಿತು, ಇವರು ಸ್ಟ್ರಾಂಗ್ ಆದರು, ಇಲ್ಲಿ ಇವರು ಸ್ಟ್ರಾಂಗ್, ಕರೆಕ್ಟಾ? ಸೊ ಇಬ್ಬರು ಸ್ಟ್ರಾಂಗಲ್ಲಿದ್ದಾರೆ. ಸೊ ಅದು ಮಧ್ಯದಲ್ಲಿ ಮಾರ್ಕೆಟ್ ಇದೆ, ಕರೆಕ್ಟಾ? ಇದನ್ನು ಬ್ರೇಕ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇರ್ತಾರೆ, ಅದು ಬೇರೆ ಪ್ರಶ್ನೆ. ಆದರೆ ಈಗ ನಮಗೆ ನೆಕ್ಸ್ಟ್ ಬರುವಂಥದ್ದು ಮೂರು ಎರಡನೇ ಝೋನ್ ಅವರು. ಎರಡನೇ ಝೋನ್ ಯಾರು ಅಂತ ಹೇಳಿದ್ರೆ ನೋಡಿ, ನಾಲ್ಕು ಜನ ಆರು ಜನ ಯಾಕೆ ಇಟ್ಟಿದ್ದೀನಿ ಅಂತ ಹೇಳಿದ್ರೆ ನಿಮಗೆ ಮೇಯ್ನಾಗಿ ಬರುವಂಥದ್ದು ಫಸ್ಟ್ ಆ್ಯಂಡ್ ಫೋರ್ಮೋಸ್ಟು ಸ್ಟ್ರಾಂಗ್, ಇವರು ಸ್ಟ್ರಾಂಗ್ ಫಸ್ಟ್. ಆಮೇಲೆ ಆದಮೇಲಿಂದ ಏನಾಗುತ್ತೆ, ಅದು ಮೇಜರ್ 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 ಆಗಿ ಬರುವಂಥದ್ದು. ಸ್ಟ್ರಾಂಗ್ ಆದಮೇಲೆ ಮೇಜರ್, ಮೇಜರ್ ಆದಮೇಲಿಂದ ಬರುವಂಥದ್ದು ಮೈನರ್, ಕರೆಕ್ಟಾ? ಮೈನರು ದಾಟಿದ್ರೆ ಏನಾಗುತ್ತೆ, ಅದು ವೀಕ್. ಇದು ಎಲ್ಲ ಕಡೆನೂ ಹೇಳುವಂಥ ಮೂರು ಪಾಯಿಂಟಿನ ಒಂದು point. First stop strong, second stop major, third stop minor, fourth stop weak. ಅಂದರೆ ಫೋರ್ತ್ ಸ್ಟಾಪ್ ಇಲ್ಲ, ಅದು ಬ್ರೇಕ್ ಆಗೋದು, ಅದು ಅಷ್ಟು ಗಟ್ಟಿ ಇರೋದಿಲ್ಲ, ಕರೆಕ್ಟ್ ಅಲ್ವಾ? ಸೊ ಇಲ್ಲಿ ನಾವು ನೋಡಬೇಕಾಗಿದ್ದು ಇದು ಇವ್ರದ್ದು ಫಸ್ಟ್ ಸ್ಟಾಪು, ಯಾರ್ದು? ಬೇರ್ದು, ಹಾಗಾಗಿ ಇದು ಸ್ಟ್ರಾಂಗ್. ಇದು ಇವ್ರದ್ದು, ಯಾರ್ದು? ಬುಲ್ಲದು, ಇದು ಸ್ಟ್ರಾಂಗ್. ಓಕೆ, ಈಗ ನೆಕ್ಸ್ಟ್ ಏನಾಯಿತು? ನೆಕ್ಸ್ಟ್ ಏನಾಯ್ತು ಅಂದರೆ ಮಾರ್ಕೆಟು ಇಲ್ಲಿಂದ ಬಂದಂಥದ್ದು ತಿರ್ಗಾ ಇವ್ರು ಇಲ್ಲಿಂದ ತಗೊಂಡೋಗ್ಲಿಕ್ಕೆ ಪ್ರಯತ್ನ ಪಟ್ಟರು. ಪ್ರಯತ್ನ ಪಟ್ಟಾಗ ಏನಾಯಿತು, ಇವ್ರು ಇಲ್ಲಿವರೆಗೂ ಬರ್ಲಿಕ್ಕೆ ಬಿಡಲಿಲ್ಲ, ಇಲ್ಲೇ ಅವರನ್ನು ತಡೆದು ನಿಲ್ಲಿಸಿದ್ರು, ಕರೆಕ್ಟಾ? ಮೇಲ್ ಬರ್ಲಿಕ್ಕೆ ಬಿಡಲಿಲ್ಲ, ಈ ಸ್ಟ್ರಾಂಗ್ವರೆಗೂ ಬರ್ಲಿಕ್ಕೆ ಬಿಡಲಿಲ್ಲ. ಸೆಕೆಂಡ್ ಸ್ಟಾಪ್ ಕೊಟ್ಟರು. ಆ ಸೆಕೆಂಡ್ ಸ್ಟಾಪ್ ಹೆಸರು ಏನು ಹೇಳ್ತೀವಿ ನಾವು, ಈಗಷ್ಟೇ ಹೇಳಿದ್ದು ಮೇಜರ್. ಸೊ ಈಗ ಅವರು ಇನ್ನೊಂದು ಝೋನ್ ರೆಡಿ ಮಾಡಿದ್ರು, ನೀವು ಇದಕ್ಕಿಂತನೂ ಮೇಲ್ ಬರ್ಲಿಕ್ಕೆ ನಾವು ಬಿಡುವುದಿಲ್ಲ ಅಂತ, ಸರಿಯಾ? ಇದೀಗ ಮೇಜರ್ ಆಯಿತು. ನೆಕ್ಸ್ಟ್ what, ಒಂದು ಪಾಯಿಂಟ್ಸ್ ಹೆಚ್ಚು ಕಮ್ಮಿ ಆಗ್ಬೋದು, ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಇವತ್ತೇ ನಾವೇನು ಪಾಯಿಂಟ್ ಪಾಯಿಂಟ್ ನಾವೇನು ಟ್ರೇಡ್ ತಗೊಳ್ತಿಲ್ಲ, ಇದು ಪಾಯಿಂಟ್ ಇಡಬೇಕಾ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ನೋ ಪ್ರಾಬ್ಲಮ್. ಇದಾದ ನಂತರ ಏನಾಯಿತು, ಇವ್ರು ತಿರ್ಗಾ ಇಲ್ಲಿ ಬರ್ಲಿಕ್ಕೆ ಬಿಡಲಿಲ್ಲ ಅಂತಷ್ಟೇ ಇವ್ರು ತಿರ್ಗಾ ಫಾಲ್ ಆಗ್ಲಿಕ್ಕೆ ಶುರು ಆದರು, ಕರೆಕ್ಟಾ? ಇಲ್ಲಿ ಫಾಲ್ ಆಗ್ಲಿಕ್ಕೆ ಶುರು ಆದರು. ಫಾಲ್ ಆಗ್ಲಿಕ್ಕೆ ಶುರು ಆದರೂ ಸಹ ಇವ್ರ ಹತ್ರ ಬರಲಿಕ್ಕೂ ಬಿಡಲಿಲ್ಲ ಇವರು. ಇವರು ಅದಕ್ಕಿಂತನೇ ಮುಂಚೆ, ಈ ಜಾಗಕ್ಕಿಂತನೂ ಮುಂಚೆನೇ ಇವರನ್ನು ಇಲ್ಲಿ ಸ್ಟಾಪ್ ಮಾಡಿಟ್ಟಿದ್ದಾರೆ. ಇದು ಮೈನರ್ ಸ್ವಲ್ಪ ಲೈಟ್ ಹೇರ್ ಲೈನಲ್ಲಿ ಇದ್ದಿಂದಾಗಿ ನಾನು ಇಲ್ಲಿ ಯಾವ ಲೈನ್ ಹಾಕ್ತಾ ಇಲ್ಲ, ಬಟ್ ಇಲ್ಲಿಗೆ ಸ್ಟಾಪ್ ಮಾಡಿ ನಿಲ್ಲಿಸಿದ್ದಾರೆ. ಸೊ ಇವರು ತಿರ್ಗಾ ಪ್ರಯತ್ನ ಪಟ್ಟು ಮೇಲೋದ್ರು, ಕರೆಕ್ಟಾ? ತಿರ್ಗಾ ಪ್ರಯತ್ನ ಪಟ್ಟು ಮೇಲೆ ತಗೊಂಡೋಗ್ಲಿಕ್ಕೆ ಪ್ರಯತ್ನ ಪಟ್ಟರು, ಆದರೆ ಇವರು ಅದಕ್ಕಿಂತನೂ ಮೇಲೆ ಬರಲಿಕ್ಕೆ ಬಿಡಲಿಲ್ಲ, ಅದಕ್ಕಿಂತನೂ ಕೆಳಗೇನೆ ಇವರನ್ನು ಸ್ಟಾಪ್ ಮಾಡಿದ್ರು, ಸರಿಯಾ? ನೋಡಿ, ಇದು ಅಬ್ಸರ್ವ್ ಮಾಡಬೇಕಾಗಿರುವಂಥ ವಿಚಾರಗಳು. ನಾವು ಮಾರ್ಕೆಟಲ್ಲಿ ಅಬ್ಸರ್ವ್ ಮಾಡಿದಷ್ಟು ನಮಗೆ ಈಸಿ ಆಗುತ್ತೆ. ಈಗ ಅಲ್ಲೇನಾಯಿತು, ಇದೀಗ ಇನ್ನೊಂದು ಝೋನ್ ಕ್ರಿಯೇಟ್ ಆಯಿತು, ಯಾವುದು? ಮೈನರ್.
ಈಗ ಅವ್ರದ್ದು ಮೂರು ಜನನೂ ರೆಡಿ ಬಂದಾಯಿತು. ನೆಕ್ಸ್ಟು ಸ್ಟಾಪು ಅಷ್ಟು ಸ್ಟ್ರಾಂಗ್ ಇರೋದಿಲ್ಲ, ಅದಕ್ಕೋಸ್ಕರ ನಾನು ಲೈನ್ ಇಟ್ಕೊಂಡಿಲ್ಲ, ಓಕೆನಾ. ಈಗ ಇದೇನಾಯಿತು ನಿಮಗೆ ತಿರ್ಗಾ ಒಂದು ರಿಮೈಂಡರ್ ಕೊಡ್ತಿದ್ದೀನಿ. ಇದು ಸ್ಟ್ರಾಂಗು, ಇದು ಮೇಜರು, ಇದು ಬ್ಲ್ಯಾಕ್ ಕಲರ್ ಬಂದು ಮೈನರ್, ಇದು ಇವ್ರದ್ದು ಸ್ಟ್ರಾಂಗು, ಯಾರ್ದು ಬುಲ್ಲದು, ಓಕೆನಾ. ಈಗೇನಾಯಿತು, ನೆಕ್ಸ್ಟ್ ತಿರ್ಗಾ ವಾರ್ ಶುರು ಆಯಿತು. ಇವ್ರು ಬಿಡಲಿಲ್ಲ, ಯಾರು ಬುಲ್ಲವರು. ಬುಲ್ಲವ್ರು ಏನು ಮಾಡಿ ಅದಕ್ಕಿಂತನೂ ಕೆಳಗೆ ಬರ್ಲಿಕ್ಕೆ ಬಿಡಲಿಲ್ಲ. ಅವಾಗ ಏನಾಯಿತು, ಇವ್ರು ಇವ್ರದ್ದೊಂದು ಮೇಜರ್ ಝೋನನ್ನು ಕ್ರಿಯೇಟ್ ಮಾಡಿದ್ರು. ಇದಕ್ಕಿಂತನೂ ಕೆಳಗೆ ಬರ್ಲಿಕ್ಕೆ ನಾವು ಬಿಡೋದಿಲ್ಲ ಅಂತೇಳಿ ಒಂದು ಸ್ಟಾಪ್ ಹಾಕಿದ್ರು. ಇದು ಇವರ ಒಂದು ಲೈನ್. ಈಗ ಏನಾಯಿತು, ಇಲ್ಲಿಂದ ವಾಪಸ್ ಆಯಿತು. ನೋಡಿ, ನಾವು ಟ್ರೇಡ್ ಮಾಡ್ಬೇಕಾದ್ರೆ ಇಷ್ಟೆಲ್ಲ ಲೈನ್ ಹಾಕ್ಕೊಂಡು ಮಾಡಬೇಕಂತಿಲ್ಲ, ನಾವು ಅವಾಗ ತಿಳ್ಕೊಬೋದು, ಓ ಇದು ಆದರೆ ಈ ರೀತಿ ಅಂತ, ಕರೆಕ್ಟಾ. ನೆಕ್ಸ್ಟ್ ಎಲ್ಲಿವರೆಗೆ ಬರ್ಬೋದು ಅನ್ನೋ ಅಂದಾಜು. ಈಗ ನಿಮ್ಗೆ ಅರ್ಥ ಮಾಡಲಿಕ್ಕೋಸ್ಕರ ನಾವು ಇಷ್ಟು ಆರು ಲೈನ್ ಹಾಕ್ಕೊಂಡು ನಿಮಗೆ ತೋರಿಸ್ತಾ ಇರೋದು. ಸೊ ಈಗ ಇವರಿಬ್ಬರ ಮಧ್ಯದಲ್ಲಿ ಇಲ್ಲೇ ವಾರ್. ಇವರೇನಾದರೂ ಮೇಜರ್ ಇವರು ಸಾರಿ ಬುಲ್ ಅವರು ಬ್ರೇಕ್ ಮಾಡಿದ್ರು. ಯಾವುದನ್ನು ಮೈನರ್ ಮತ್ತು ಮೇಜರನ್ನು ಬ್ರೇಕ್ ಮಾಡಿ ಹೋಗ್ಲಿಕ್ಕೆ ಹೋದರು. ಅದು ಸ್ಟ್ರಾಂಗ್ ಬಿಡಲಿಲ್ಲ, ತಿರ್ಗಾ ಅಲ್ಲೇ ಕೆಳಗೆ ಬಂದರು. ಆದರೆ ಇವ್ರು ತಿರ್ಗಾ ಇದಕ್ಕಿಂತ ದಾಟಲಿಕ್ಕೆ ಇವ್ರು ಬಿಡಲಿಲ್ಲ, ಯಾರು ಬುಲ್ ಅವ್ರು ಬಿಡಲಿಲ್ಲ. ಅವ್ರು ಅವ್ರ ಝೋನನ್ನು ಮೇಲೆ ತಂದಿಟ್ಟರು. ಅವರ ಮೂರನೇ ಝೋನ್ ಇತ್ತಲ್ಲ ಮೈನರ್, ಅದನ್ನು ತಗೊಂಬಂದು ಅಲ್ಲೇ ಇಟ್ಟರು. ಈಗ ಅವರು ಸಹ ಇಲ್ಲಿಂದ ಕೆಳಗೆ ಬರಲಿಕ್ಕೆ ಬಿಡೋದಿಲ್ಲ ಅಂತ ಅವರು ನಿಂತ್ಕೊಂಡ್ರು. ಈಗ ಅಲ್ಲಿ ವಾರ್ ಆಗ್ತಿದೆ. ಅಂದರೆ ಏನಾಯಿತು, ಈಗ ಇದು ಸ್ಟ್ರಾಂಗ್ ಝೋನ್ ಆಯಿತು. ಈ ಸ್ಟ್ರಾಂಗ್ ಝೋನಲ್ಲಿ ಯಾವುದೇ ರೀತಿಯ ಅವರು ಆಚೆನೂ ಹೋಗ್ಲಿಕ್ಕೆ ಬಿಡ್ತಿಲ್ಲ, ಇವ್ರು ಈಚೆನೂ ಹೋಗ್ಲಿಕ್ಕೆ ಬಿಡ್ತಿಲ್ಲ. ಇದು ಝೋನ್. ಈಗೇನೇನಾದರೂ ಬುಲ್ ಸ್ಟ್ರಾಂಗ್ ಇದ್ದಿದ್ದರಿಂದ ಅವ್ರೇನು ಮಾಡಿ, ಈಗ ನೋಡಿ ಇವರು ಪುಷ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಇವರು ಇವ್ರನ್ನ ಈಚೆಯಿಂದ ಪುಷಿಂಗ್ ಜಾಸ್ತಿ ಇದೆ, ಈಚೆಯಿಂದ ಪುಷಿಂಗ್ ಕಮ್ಮಿ ಇದೆ, ಕರೆಕ್ಟ್ ಅಲ್ವಾ. ಸೊ ಇವ್ರೀಗ ತಿರ್ಗಾ ಟ್ರೈ ಮಾಡಿ ಬ್ರೇಕ್ ಮಾಡಿದ್ರು. ಯಾವುದನ್ನು, ಸ್ಟ್ರಾಂಗನ್ನು. ಸ್ಟ್ರಾಂಗನ್ನು ಬ್ರೇಕ್ ಮಾಡಿದ್ರು, ಆದರೆ ಮೇಲೆ ಹೋಗ್ಲಿಕ್ಕೆ ಹೋದರು. ಆದರೆ ಈಗ ಇವರೇನಾದರೂ ಇವ್ರು ಇಲ್ಲಿದ್ದ ಸ್ಟ್ರಾಂಗ್ ಅವರು ಸ್ಟ್ರಾಂಗ್ ಬ್ರೇಕ್ ಆಗ್ತಿದ್ದಂಗೆ ತಿರ್ಗಾ ಮೇಲೆ ಹೋಗ್ಲಿಕ್ಕೆ ಬಿಡಲ್ಲ ಅಂತೇಳಿ ಇಲ್ಲಿ ಬಂದು ನಿಂತರು, ಓಕೆನಾ. ಆದರೆ ಇವ್ರಿಗೆ ಅಲ್ಲಿ ಬಂದು ನಿಂತರು ಸಹ ಇವ್ರು ಕೆಳಗೆ ಬಂದಾಗ ಇವರು ಯಾರು ಬುಲ್ ಅವರು ಕೆಳಗೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ, ಈ ಝೋನಲ್ಲೇ ನಿಲ್ಲಿಸಿದ್ರು, ಕರೆಕ್ಟಾ. ಈಗ ಅರ್ಥ ಮಾಡ್ಕೊಳ್ಳಿ, ಇದು ಬಿಯರ್ ಬಿಯರ್ದು ಬಿಯರ್ದು ಸ್ಟ್ರಾಂಗ್ ಝೋನ್ ಆಯಿತು. ಅವ್ರು ಸ್ವಲ್ಪ ಶಿಫ್ಟ್ ಮಾಡಿಕೊಂಡ್ರು, ಇಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿಕೊಂಡ್ರು. ಆದರೆ ಇವ್ರು ಬುಲ್ ಅವ್ರು ಏನು ಮಾಡ್ತಿದ್ರು, ಮುಂದೆ ಮುಂದೆ ಬರ್ತಾ ಇದ್ದಾರೆ. ಸೊ ಮುಂದೆ ಮುಂದೆ ಬರಬೇಕಾದ್ರೆ ಏನಾಯಿತು, ಇಲ್ಲಿದ್ದಂತಹ ಮೈನರ್ ಅವರು ಇಲ್ಲಿಗೆ ಬಂದು ನಿಂತ್ಕೊಂಡ್ರು, ಇದಕ್ಕಿಂತನೂ ಕೆಳಗೆ ಬರ್ಲಿಕ್ಕೆ ನಾವು ಬಿಡೋದಿಲ್ಲ ಅಂತ, ಆಯಿತಾ. ಆವಾಗ ಇದೆರಡು ಏನಾಯ್ತು, ಇವ್ರದ್ದು ಯಾರ್ದು ಬೇರದ್ದು ಎರಡು ಲೈನು ಇನ್ವ್ಯಾಲಿಡ್ ಆಯಿತು. ಸೊ ಇನ್ವ್ಯಾಲಿಡ್ ಲೈನ್ಗಳನ್ನು ನಾವು ಹೊರಗಿಡುವ, ಏಕೆಂದರೆ ಯುದ್ಧದಲ್ಲಿ ಅವರು ಸೋತಿದ್ದಾರೆ. ಸೊ ಸೋತವರನ್ನು ಇಬ್ಬರನ್ನು ಹೊರಗಿಡುವ. ಈಗೇನಾಯಿತು, ಈಗ ಇಲ್ಲಿ ರನ್ನು ನೋಡಿ, ಎಕ್ಸ್ ಈಸಿಯಾಗಿ ಇಲ್ಲಿ ಹೋಗ್ಲಿಕ್ಕೆ ಹೋದವರು ಬರಲಿಲ್ಲ, ಇವ್ರು ಬಿಡಲಿಲ್ಲ ಕೆಳಗೆ. ತಿರ್ಗಾ ಇವ್ರು ಇಲ್ಲೇ ತಿರ್ಗಾ ರಿಟರ್ನ್ ಆಗ್ಲಿಕ್ಕೆ ಶುರು ಆದರು, ಕರೆಕ್ಟಾ. ರಿಟರ್ನ್ ಆದವರು ಈ ಸಲ ಇದನ್ನು ಬ್ರೇಕ್ ಮಾಡಿ ಮೇಲೆ ಹೋಗಕ್ಕೆ ಶುರು ಮಾಡಿದ್ರು.
ಸೊ ಈ ರೀತಿ ನಾವು ಈಗ ನಾವು trailing stop loss ಮಾಡ್ತಾ ಹೋದಾಗ ಸಿ ತಗೊಂಡಿದ್ರೆ ಇದಕ್ಕಿಂತ ಕೆಳಗೆ ಬರ್ತಿಲ್ಲ, ಸೊ ಇದಕ್ಕಿಂತ ಕೆಳಗೆ ಬರ್ತಿಲ್ಲ ಅಂತ ನಾವು ಅಬ್ಸರ್ವ್ ಮಾಡ್ತಾ ಅಬ್ಸರ್ವ್ ಮಾಡ್ತಾ ಅಬ್ಸರ್ವ್ ಮಾಡ್ತಾ ಮುಂದೆ ಬರಲಿಕ್ಕೂ ಹೆಲ್ಪ್ ಆಗುತ್ತೆ. ಟ್ರೆಂಡ್ ಈಗ ಅಪ್ ಟ್ರೆಂಡಲ್ಲಿ ಇದೆ ಅಂತಲೂ ನಮಗೆ ಅರ್ಥ ಆಗ್ತಾ ಹೋಗುತ್ತೆ. ಸೊ ಈಗೇನಾಯಿತು, ಇವ್ರು ಇಲ್ಲಿ ಬಂದರು. ಈಗ ಇಲ್ಲಾದಾಗ ಏನಾಯಿತು, ಈ ಈ ಮೇಜರ್ ಅವರು ಸ್ವಲ್ಪ ಮುಂದೆ ಬರ್ತಾರೆ, ಕರೆಕ್ಟಾ? ಸ್ಟ್ರಾಂಗ್ ಅವರು ಸ್ವಲ್ಪ ಮುಂದೆ ಬರ್ತಾರೆ, ಇದಕ್ಕಿಂತನೂ ನಾವು ಕೆಳಗೆ ಬರೋಕ್ಕೆ ಬಿಡಲ್ಲ, ಓಕೆನಾ? ಈಗ ಇಲ್ಲಿಂದ ಮೇಲೋದಂಥವ್ರು ಎಲ್ಲೂ ಸಹ ಬೇರ್ಗಳು ಸ್ಟಾಪ್ ಮಾಡಲಿಕ್ಕೆ ಟ್ರೈ ಮಾಡಿದಷ್ಟು ಟ್ರೈ ಮಾಡಿದಷ್ಟು ಅವರು ದಾಟ್ತಾ ದಾಟ್ತಾ ಹೋಗ್ತಿದ್ದಾರೆ. ಇವರು ಇಲ್ಲಿ ಬಂದರು, ಅದನ್ನು ಟ್ರೈ ಮಾಡಿದ್ರು, ತಿರ್ಗಾ ಅದನ್ನು ಬ್ರೇಕ್ ಮಾಡಿದ್ರು, ಇವ್ರು ಸ್ಟ್ರಾಂಗ್ ಆಗಲಿಲ್ಲ. ಸೊ ತಿರ್ಗಾ ಇವ್ರು ಇಲ್ಲಿ ಹೋದರು, ಇಲ್ಲಿಂದ ಇಲ್ಲಿ ನಿಂತರು, ಇದಕ್ಕಿಂತ ದಾಟಿ ಮೇಲೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ, ಇಲ್ಲಿ ನಿಂತಿದ್ದಾರೆ. ಈಗ ಈಗ ಇವರೇನಾದರೂ ಇಲ್ಲಿಂದ ಹೋದವರು ಕೆಳಗೆ ಬರ್ಲಿಕ್ಕೆ ಬಿಟ್ಟಾಗ ಇವ್ರು ಇಲ್ಲಿವರೆಗೆ ಬಂದರು, ಅದಕ್ಕಿಂತ ಕೆಳಗೆ ಬರಲಿಕ್ಕೆ ಬಿಡಲಿಲ್ಲ, ಇನ್ನು ಮುಂದೆ ಹೋಗ್ಲಿಕ್ಕೆ ಶುರು ಆಯಿತು. ಸೊ ಮುಂದೆ ಹೋದಾಗ ಇಲ್ಲಿ ನಿಂತ್ಕೊಂಡ್ರು, ಇಲ್ಲಿಂದ ಕೆಳಗೆ ಬರ್ಲಿಕ್ಕೆ ಶುರು ಆಗಲಿಲ್ಲ. ಸೊ ಈಗ ಇವ್ರು ಮುಂದೆ ಬರೋಕ್ಕೆ ಶುರು ಮಾಡಿ ಹೀಗೆ. ಅಂದರೆ ಇದು ಜಸ್ಟೇ ನೀವು ಇಮ್ಯಾಜಿನೇಷನ್, ಇಷ್ಟು ಲೈನ್ ಇಟ್ಕೊಂಡು ನಾವು ಏನು ಮಾಡಬೇಕಂತಿಲ್ಲ. ನಿಮ್ಗೆ ಅವಾಗ ಒಂಥರ ಒಂಥರ ಏನು ಹೇಳ್ತಾರೆ ವಾರ್ ಫೀಲ್ ಆಗುತ್ತೆ, ಒಂಥರ ವಾರ್ ನಡೀತಿದೆ, ಯೋಚನೆ ಮಾಡ್ಬೋದು ಏನಾಗ್ತಿದೆ ಅಂತ. ನೋಡಿ, ಇಲ್ಲಿ ಇವ್ರು ಮಾಡ್ದ ಹನ್ನೊಂದು ಗಂಟೆಗೆ ಮಾಡಿದಂತಹ ಒಂದು ಸ್ಟ್ರಾಂಗ್ ಝೋನನ್ನು ಇವ್ರಿಗೆ ಟ್ರೈ ಮಾಡ್ತಾ ಇದ್ದಾರೆ, ಮೂರು ಜನದಿಂದ ಟ್ರೈ ಮಾಡ್ತಿದ್ದಾರೆ, ಇವ್ರ ಕೈಲಿ ದಾಟ್ಲಿಕ್ಕೆ ಆಗ್ತಾ ಇಲ್ಲ. ಅವಾಗ ಏನಾಗುತ್ತೆ ನಿಮ್ಗೊಂದು ಅರ್ಥ ಆಗುತ್ತೆ. ಸೊ ಈಗ ಇವ್ರು ಇಲ್ಲಿ ಸ್ಟ್ರಾಂಗ್ ಇದ್ದಾರೆ. ಈಗ ಇಷ್ಟು ಸ್ಟ್ರಾಂಗಾಗಿ ಬಂದವ್ರಿಗೆ ಇದನ್ನು ಬ್ರೇಕ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಟ್ರೈ ಮಾಡ್ತಿದ್ದಾರೆ ಆಗ್ತಾ ಇಲ್ಲ, ಕರೆಕ್ಟಾ? ಆವಾಗ ನಾವು ಅನ್ಕೊಬೋದು ಈಗ ರಿವರ್ಸ್ ಆಗುವಂಥ ಚಾನ್ಸಸ್ಗಳು ಇರಬಹುದು. ಈ ರೀತಿ ನಾವು ಅಂದಾಜು ಅಂದಾಜು ಮಾಡ್ಕೊಳ್ತಾ ಹೋಗ್ತೀವಿ. ಸೊ ಈ ರೀತಿ ಹೋದಾಗ ನೋಡಿ, ಇಲ್ಲಿಂದ ಇವರು ತಿರ್ಗಾ ರಿವರ್ಸ್ ತಗೊಂಡು ಹೋಗಿದ್ರೆ ಸ್ವಲ್ಪ ಮೇಲಾಯಿತು. ಈಗ ಇದೇ ಝೋನಲ್ಲಿದ್ದವರು ಈಗ ಇಲ್ಲಿ ಬ್ರೇಕ್ ಆದರು, ಯಾರು ಬಿಯರ್ ವಿನ್ ಆದರು. ಇವರ ಒಂದು ಮೈನರ್ ಝೋನನ್ನು, ಯಾರ್ದು ಬುಲ್ ಅವ್ರದ್ದು ಮೈನರ್ ಝೋನನ್ನು ಇವರು ಬ್ರೇಕ್ ಮಾಡಿದ್ರು. ಬ್ರೇಕ್ ಮಾಡಿ ಕೆಳಗೆ ಬರ್ಲಿಕ್ಕೆ ಶುರು ಆದರು. ಅವಾಗ ಏನಾಯಿತು, ಈ ಮೈನರ್ ಝೋನು ಫೇಲಿಯರ್, ಕರೆಕ್ಟ್ ಅಲ್ವಾ? ಈಗ ಇವ್ರು ಮುಂದೆ ಬಂದಾಗ ಇವ್ರದ್ದೆಲ್ಲಿದ್ದರು, ಇವ್ರದ್ದು ಮೈನರ್ ಇದ್ದಾರಲ್ಲ, ಇಲ್ಲಿದ್ದಾರೆ, ಹೊರಗಿದ್ರಲ್ಲ, ಈಗ ಅವ್ರು ಎಂಟ್ರಿ ತಗೊಳ್ತಾರೆ. ಇಲ್ಲಿಂದ ಒಳಗೆ ಬರಲಿಕ್ಕೆ ಬಿಡಲಿಲ್ಲ, ಅವ್ರು ನಿಂತ್ಕೊಂಡ್ರಲ್ಲ ತಿರ್ಗಾ ಎಗೇನ್. ಸೊ ಈಗ ತಿರ್ಗಾ ಇದು ಫಾಲ್ ಆಯಿತು. ಫಾಲ್ ಆದಾಗ ಏನಾಯಿತು, ಇವ್ರದ್ದು ಈ ಝೋನ್ ಬ್ರೇಕ್ ಆಯಿತು. ಈ ಝೋನ್ ಬ್ರೇಕ್ ಆಗಿ ಕೆಳಗೆ ಬರಬೇಕಾದ್ರೆ ಎಕ್ಸಾಕ್ಟ್ಲಿ ಇಲ್ಲಿವರೆಗೆ ಬಂದರು, ತಿರ್ಗಾ ರಿಟರ್ನ್ ಹೋದರು. ಅಂದರೆ ಇವ್ರೇನು ಮಾಡಿದ್ರು, ಇದನ್ನು ಇಲ್ಲಿಗೆ ಶಿಫ್ಟ್ ಮಾಡಿದ್ರು, ಇಲ್ಲಿಂದ ವಾಪಸ್ ಕಳಿಸ್ಲಿಕ್ಕೆ ಶುರು ಮಾಡಿದ್ರು. ಈಗ ಈ ಎರಡು ಝೋನ್ ಒಳಗೆ ಇದೆ ಮಾರ್ಕೆಟ್, ಇಲ್ಲೋಯ್ತು ಇಲ್ಲಿ ಬಂತು. ಸೊ ನಮಗೊಂದು ಅಂದಾಜಾಗುತ್ತೆ ನಾವು ಏನು ಮಾಡ್ತಾ ಇದ್ದೀವಿ, ನಾವು ಎಲ್ಲಿ ತಗೊಂಡ್ರೆ ಎಲ್ಲಿವರೆಗೆ ಟಾರ್ಗೆಟ್ ಇಡ್ಬೋದು, ಏನಾಗ್ತಿದೆ ಅಂತ. ಇದು ನೋಡಿ, ಇದು ಯಾವುದೇ ರೀತಿಯ ಲೈನ್ಸ್ಗಳಿಲ್ಲ, ರೆಸಿಸ್ಟೆನ್ಸ್ ಇಲ್ಲ, ಸಪೋರ್ಟ್ ಇಲ್ಲ, ಏನೂ ಇಲ್ಲ. ಒಂದೊಂದು ಕ್ಯಾಂಡ್ಲನ್ನು ಅರ್ಥ ಮಾಡಿಕೊಂಡು ಒಂದು ನಾವು ಕಲಿಯೋದು, ಕರೆಕ್ಟಾ? ಸೊ ಈಗ ಏನಾಯಿತು, ಈಗ ಇಲ್ಲಿ ಮೇಲೋಗ್ಲಿಕ್ಕೆ ಬಿಡ್ತಿಲ್ಲ, ಮೇಲೋಗ್ಲಿಕ್ಕೆ ಬಿಡ್ತಿಲ್ಲ ಅಂತಷ್ಟೇ ಏನಾಯಿತು, ಇವರು ಕೆಳಗೆ ಬಂದರು. ಇವರು ಇವರ ಝೋನನ್ನು ಇನ್ನೂ ಇಂಪ್ರೂವೈಸ್ ಮಾಡಿಕೊಂಡು ಇನ್ನೊಂದು ಸ್ಟ್ರಾ ಮೈನರ್ ಇದ್ರಲ್ಲ, ಮೈನರ್ ಅವರನ್ನು ಕರ್ಕೊಂಬಂದು ಇಲ್ಲಿಟ್ರು.
ಕೆಳ ಕೆಳಗೆ ಬರ್ತಿದ್ದಾರೆ. ಅಂದರೆ ನಾವು ನೋಡಬೇಕಾಗಿದ್ದು ಏನು, ಲೋವರ್ ಹೈ. ನೀವು ಅರ್ಥ ಮಾಡ್ಕೊಳ್ಳಿ, ಈ ಬುಲ್ಲಿಗೆ ನಾವು ಸಾರಿ ಬೇರೆಗೆ ನಾವು ನೋಡಬೇಕಾಗಿದ್ದು, ಜಸ್ಟ್ ಎ ಮಿನಿಟ್, ನಾನು ನಿಮಗೊಂದು ಪ್ಲೈನ್ ಶೀಟಲ್ಲಿ ಅರ್ಥ ಮಾಡ್ಸೋಕ್ಕೆ ಪ್ರಯತ್ನ ಪಡೋಣ. ನೋಡಿ, ಇಲ್ಲಿ ಪ್ಲೈನ್ ಶೀಟ್ ಸಿಕ್ತು ನೋಡಿ. ನಾವು ಬಿಯರಿಗೆ ನೋಡಬೇಕಾಗಿದ್ದು ಬಿಯರಿಗೆ ನೋಡಬೇಕಾಗಿದ್ದು ಲೋವರ್ ಹೈ. ಲೋವರ್ ಹೈ ಬರ್ತಾ ಇದ್ದಂಗೆ ಬಿಯರು ಅವರ ಝೋನನ್ನು ಇಂಪ್ರೂವ್ ಮಾಡ್ತಾ ಹೋಗ್ತಾರೆ. ಇದು ಸ್ಟ್ರಾಂಗಿಂದ ಸ್ಟ್ರಾಂಗ್ದೊಂದು ಝೋನ್ ಹಾಕ್ತಾರೆ, ಮೇಜರ್ದೊಂದು ಸ್ಟ್ರಾಂಗ್ ಝೋನ್ ಹಾಕ್ತಾರೆ, ಮೈನರ್ದೊಂದು ಝೋನ್ ಹಾಕ್ತಾ ಬರ್ತಾರೆ. ಅದೇ ಬುಲ್ ಅವರು ನೋಡುವಂಥದ್ದು ಬುಲ್ ಅವ್ರು ನೋಡುವಂಥದ್ದು ಹೈಯರ್ ಲೋ, ಹೈಯರ್ ಲೋ ನೋಡ್ಕೊಂಡು ಹೋಗ್ತಾರೆ. ಅಲ್ಲಿಂದ ಅವರು ಅವರ ಸ್ಟ್ರಾಂಗು, ಮೇಜರು ಮತ್ತು ಮೈನರನ್ನು ಹಾಕ್ತಾ ಬರ್ತಾರೆ. ಇದು ಅವರ ಒಂದು ಪಾಲಿಸಿ, ಕರೆಕ್ಟಾ? ಈಗ ಈ ಪಾಲಿಸಿ ಪ್ರಕಾರ ಅವ್ರು ಏನು ಮಾಡ್ತಾ ಇದ್ದಾರೆ, ಈಗ ಇಲ್ಲಿ ಮೇಲೆ ಹೋಗ್ತಾ ಇದ್ದಾರೆ. ಸೊ ಈಗ ಇವ್ರು ಕೆಳಗೆ ಬರ್ತಾ ಇದ್ದಾರೆ. ಸೊ ಈಗ ಇಲ್ಲಿವರೆಗೂ ಬರ್ತಾ ಇತ್ತು, ಇಲ್ಲಿಂದ ಬಂತು ಇವರು ಈ ಝೋನಿಂದ ಇವ್ರು ದಾಟ್ಲಿಕ್ಕೆ ಬಿಡಲಿಲ್ಲ. ಸೊ ಮೇಲೆ ಹೋದ್ರು ತಿರ್ಗಾ ಇವ್ರು ಇಲ್ಲಿ ದಾಟ್ಲಿಕ್ಕೆ ಬಿಡ್ತಿಲ್ಲ, ಮಾಸ್ಟ್ ಮಾರ್ಕೆಟ್ ಇಲ್ಲೇ ಸ್ಟಕ್ ಆಯಿತು. ಸೊ ಇಲ್ಲಿ ಮೇ ಇದ್ರಾಗ ನೋಡ್ಬೋದು, ಎಂಥ ಕೂಲಂಕುಷವಾಗಿ ನೋಡೋಕೆ ಹೋದಾಗ ತಿರ್ಗಾ ಇವರು ಬುಲ್ ಅವರು ಇಲ್ಲಿ ಅವರನ್ನು ಸ್ಟಾಪ್ ಮಾಡಿದ್ರು, ಇಲ್ಲಿಂದ ಕೆಳಗೆ ಬರ್ಲಿಕ್ಕೆ ಬಿಡಲಿಲ್ಲ. ತಿರ್ಗಾ ಅವ್ರು ಅಲ್ಲಿಂದನೇ ಮೇಲೆ ಹೋದ್ರು. ಅದು ಇವರು ಈ ಝೋನನ್ನು ಬ್ರೇಕೇ ಮಾಡಲಿಲ್ಲ. ಸೊ ಬ್ರೇಕ್ ಮಾಡದೆ ಅದಕ್ಕಿಂತ ಕೆಳಗೆ ತಂದರು. ಅವಾಗ ಏನಾಯಿತು, ಅವ್ರದ್ದು ಇನ್ನೊಬ್ಬ ಪ್ಲೇಯರು ಬಂದ, ಯಾರು, ಮೈನರ್. ಎಲ್ಲೋದ್ರು ಮೈನರ, ಇಲ್ಲೇ ಇದ್ದಾರೆ, ಸಾರಿ ಮೈನರ್ ಇದ್ರಲ್ಲ, ಈ ಮೈನರ್ ಅಂತ ತಗೊಂಬಂದರು. ಈ ಮೈನರನ್ನು ಇಲ್ಲಿಂದ ದಾಟ್ಲಿಕ್ಕೆ ಬಿಡ್ತಾ ಇಲ್ಲ, ಅಲ್ಲಿಂದನೇ ರಿವರ್ಸ್ ಮಾಡ್ತಾ ಇದ್ದಾರೆ. ಸೊ ಈಗ ನೋಡಿ ಎಷ್ಟು ಕ್ಲೀನಾಗಿ ಇದು ಇಲ್ಲಿವರೆಗೆ ಬಂತು, ಇವ್ರು ಬಿಡಲಿಲ್ಲ, ಮೇಲೆ ಹೋದ್ರು ಇವ್ರು ಬಿಡಲಿಲ್ಲ. ಸೊ ತಿರ್ಗಾ ಇವ್ರು ರಿವರ್ಟ್ ಬಂದರು. ಈ ಝೋನ್ ಒಳಗಿರುತ್ತೆ ಅಂತ ಈ ಝೋನ್ ಪ್ರಕಾರದಲ್ಲಿ ನಾವು ಹೇಗೆ ಟ್ರೇಡ್ ಮಾಡೋದು ಸೆಕೆಂಡ್ರಿ, ಅದು ನೀವು ಕೋರ್ಸಲ್ಲಿ ಕಲಿಬೇಕು. ಅದೇ ಇದು ನೀವು ಜಸ್ಟ್ ಕ್ಯಾಂಡಲ್ ಸ್ಟಿಕ್, ಈಗ ಈ ಆ ಕ್ಯಾಂಡ್ಲು, ಈ ಕ್ಯಾಂಡ್ಲು, ಪಿನ್ ಬಾರು, ಆ ಬಾರು ಅದೆಲ್ಲ ನೋಡಿ ನೋಡಿ ನಮಗೂ ಸಾಕಾಗೋಗಿದೆ, ಕರೆಕ್ಟ್ ಅಲ್ವಾ? ಅದೆಲ್ಲ ನಮ್ಗೆ ಅರ್ಥವೂ ಆಗಲ್ಲ, ಟ್ರೆಂಡ್ ಯಾವ ಟ್ರೆಂಡಲ್ಲಿ ನಡೀತಿದೆ ಗೊತ್ತಾಗಲ್ಲ. ಇದು ನಿಮ್ಮನ್ನು ಕ್ಲಿಯರಾಗಿ ಕರ್ಕೊಂಡು ಹೋಗ್ತಾ ಇರುತ್ತೆ, ಯಾರು ಸ್ಟ್ರಾಂಗಲ್ಲಿದ್ದಾರೆ, ಯಾರು ಸ್ಟ್ರಾಂಗಲ್ಲಿದ್ದಾರೆ ಅಂತ, ಓಕೆನಾ? ಸೊ ಈಗ ಇನ್ನೂ ಬುಲ್ ಅವ್ರದ್ದು ಸ್ಟ್ರಾಂಗ್ ಝೋನ್ ಬ್ರೇಕ್ ಆಗಲಿಲ್ಲ, ಹಾಗಾಗಿ ಇನ್ನೂ ಅವ್ರದ್ದು ಒಂದು ಇದು ಲೆವೆಲ್ಲೇ ರನ್ ಆಗ್ತಾ ಇರೋದು. ಸೊ ಇಲ್ಲಿಂದ ತಿರ್ಗಾ ಬಂದರು, ಈಗ ತಿರ್ಗಾ ಕೆಳಗೆ ತಗೊಂಬಂದರು. ಕೆಳಗೆ ತಗೊಂಬಂದಾಗ ಏನಾಯಿತು, ಇವ್ರದ್ದು ಮೈನರ್ ಮುಂದೆ ಬಂದ, ಮೇಜರು ಸ್ವಲ್ಪ ಮುಂದೆ ಬಂದರು, ಕರೆಕ್ಟ್ ಅಲ್ವಾ? ಸ್ಟ್ರಾಂಗು ಸ್ವಲ್ಪ ಮುಂದೆ ಬರ್ಬೋದು. ಸೊ ಅಲ್ಲಿಂದ ಅವ್ರು ಮೇಲೋಗ್ಲಿಕ್ಕೆ ಬಿಡ್ತಾ ಇಲ್ಲ. ಈಗ ಇವ್ರದ್ದು ಈ ಝೋನ್ ಬ್ರೇಕ್ ಆಯಿತು. ಸೊ ಇವ್ರು ಸೋತರು, ಇವ್ರು ಒಳಗೆ ಹೊರಗೆ ಹೋದರು. ಸೊ ಈಗ ಇವರಿಬ್ಬರಿದ್ದರು, ಇಲ್ದು ಬ್ರೇಕ್ ಆಯಿತು, ಇವರು ಸೋತರು, ನಿಂತ್ಕೊಳ್ಳಿಕ್ಕಾಗಲಿಲ್ಲ, ಹೊರಗೆ ಬಂದರು. ಈಗ ಏನಾಯಿತು, ಈಗ ಇದೊಂದು ಸ್ಟ್ರಾಂಗ್ ಝೋನ್ ಇತ್ತು. ಸೊ ಇಲ್ಲಿಂದ ಬಂದಿದ್ದು ಮಾರ್ಕೆಟ್ ನೋಡಿ, ಇವರಿಬ್ಬರು ಇಲ್ಲಿ ಈ ಝೋನಲ್ಲಿ ಬ್ರೇಕ್ ಆದ ನಂತರ ಇಲ್ಲಿವರೆಗೂ ಬಂದಿದ್ದಾರೆ. ಇಲ್ಲಿಂದ ಅದು ಕೆಳಗೆ ಬೀಳೋದಿಲ್ಲ, ನಾವೀಗ ನಮಗೊಂದು ಟಾರ್ಗೆಟ್ ಸಿಗುತ್ತೆ. ಸೊ ಇಲ್ಲಿಂದ ಎಲ್ಲಿವರೆಗೆ ಹೋಗ್ಬೋದು ಅನ್ನೋ ಟಾರ್ಗೆಟ್ ಸಿಗುತ್ತೆ. ಈಗ ಮಧ್ಯೆ ಮಧ್ಯದಲ್ಲಿ ಒಂದು ಝೋನ್ ವೀಕ್ ಆಗ್ತಿದ್ದಂಗೆ ನಾವು ತೆಗಿತಾ ಹೋಗ್ತೀವಿ, ಕರೆಕ್ಟ್ ಅಲ್ವಾ? ತೆಗಿತಾ ಹೋದಂಗೆ ನಾವು ಟ್ರಯಲಿಂಗ್ ಮಾಡ್ತಾ ಬರ್ಬೋದು, ಟಾರ್ಗೆಟನ್ನು ಇಂಪ್ರೂವೈಸ್ ಮಾಡ್ತಾ ಬರ್ಬೋದು. ಇಲ್ಲಿ ಬಂತು.
ಇಲ್ಲಿ ಬಂದ ಮೇಲೆ ಅವ್ರು ರಿವರ್ಸ್ ತಗೊಂಡ್ರು. ರಿವರ್ಸ್ ತಗೊಂಡಾಗ ಮೇಲೆ ಹೋಗ್ಲಿಕ್ಕೆ ಶುರು ಮಾಡಿದ್ರು. ಇವ್ರು ತಿರ್ಗಾ ಎಂಟ್ರಿ ತಗೊಂಡ್ರು, ಇವ್ರು ತಿರ್ಗಾ ಇಲ್ಲಿ ನಿಲ್ಲಿಸಿದ್ರು, ಅದಕ್ಕಿಂತನೂ ಮುಂದೋಯ್ತು. ಮುಂದೋದಾಗ ಇವ್ರು ತಿರ್ಗಾ ಇಲ್ಲಿ ನಿಲ್ಲಿಸಿದ್ರು. ಸೊ ಈಗ ಮಾರ್ಕೆಟ್ ತಿರ್ಗಾ ಅದೇ ಝೋನಲ್ಲಿ ಸ್ಟಕ್ ಆಯಿತು. ಮೇಲೆ ಹೋಗ್ಲಿಕ್ಕೆ ಇವ್ರು ಬಿಡ್ತಿಲ್ಲ, ಕರೆಕ್ಟ್ ಅಲ್ವಾ? ಈಗ ಇದೇ ಝೋನಲ್ಲಿ ಸ್ಟಕ್ ಆಯಿತು. ಆವಾಗ ನಾವು ಟ್ರೇಡನ್ನು ಅವಾಯ್ಡ್ ಮಾಡ್ಕೊಬೋದು, ಯಾಕಂದರೆ ಇದು ತುಂಬ ಲೈನ್ಸ್ಗಳಾಯಿತು. ಇವ್ರು ಈ ಕಡೆಯಿಂದ ಬಿಡ್ತಿಲ್ಲ, ಅವ್ರು ಆ ಕಡೆಯಿಂದ ಬಿಡ್ತಿಲ್ಲ, ಮಾರ್ಕೆಟ್ ಇಲ್ಲೇ ಸ್ಟಕ್ ಆಗಿದೆ. ಸೊ ಆವಾಗ ನಾವು ಈ ಓವರ್ ಟ್ರೇಡಿಂಗ್ ಮಾಡೋದು, ಸೈಡ್ ವೇಸ್ ಆಗಿದ್ದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸುಲಭ ಆಗುತ್ತೆ. ಈಗ ಮೊನ್ನೆ ಬೀಳ್ತಾ ಇದ್ದ ಮಾರ್ಕೆಟಲ್ಲಿ ಅಬ್ಸರ್ವ್ ಮಾಡೋದಾದರೆ ಅದು ಈಸಿ ಇರುತ್ತೆ, ಅದೇನು ದೊಡ್ಡ ಟಫ್ ಇರೋದಿಲ್ಲ, ಯಾಕೆಂದರೆ ಅದೆಲ್ಲ ಈಸಿ ಮಾರ್ಕೆಟ್, ಕರೆಕ್ಟ್ ಅಲ್ವಾ? ನೋಡಿ, ಇಲ್ಲಿಂದ ಫಸ್ಟ್ ಯಾರು ಸ್ಟ್ರಾಂಗಾಗಿ ಎಬ್ಬಿಸಿದ್ದು ಬುಲ್ಲು. ಬುಲ್ ಅವರು ಸ್ಟ್ರಾಂಗ್ ಆಗಿದ್ದರು, ಅವರು ಮೇಲೋಗ್ಲಿಕ್ಕೆ ಬಿಟ್ಟರು. ಆದರೆ ಮೇಲ್ಗಡೆಯಿಂದ ಸ್ಟಾಪ್ ಮಾಡಿದವ್ರು ಯಾರು? ಬೇರ್. ಎಲ್ಲಿವರೆಗೆ ಇಟ್ಟಿದ್ರು? ಫಸ್ಟ್ ಕ್ಯಾಂಡ್ಲಲ್ಲಿ ಇಲ್ಲಿವರೆಗೆ ನಿಂತಿದ್ರು. ಆದರೆ ಅದೇನಾಯಿತು, ನೆಕ್ಸ್ಟ್ ಕ್ಯಾಂಡ್ಲಲ್ಲಿ ಅವರು ಬ್ರೇಕ್ ಆಗಲಿಕ್ಕೆ ಟ್ರೈ ಮಾಡಿದ್ರು, ಆದರೆ ಅವರು ಬ್ರೇಕ್ ಆಗಲಿಕ್ಕೆ ಬಿಡಲಿಲ್ಲ, ಕರೆಕ್ಟಾ? ಬ್ರೇಕ್ ಆಗ್ಲಿಕ್ಕೆ ಬಿಡಲಿಲ್ಲ, ಕ್ಲೋಸಿಂಗ್ ಬರಲಿಲ್ಲ, ಸಾರಿ ಕ್ಲೋಸಿಂಗ್ ಬರಲಿಲ್ಲ. ತಿರ್ಗಾ ಕೆಳಗೆ ಬಂದರು. ಕೆಳಗೆ ಬಂದಾಗ ತಿರ್ಗಾ ಇವ್ರು ಬಿಡಲಿಲ್ಲ, ಯಾರು? ಬುಲ್ಲು. ಇಲ್ಲಿಂದನೇ ರಿವರ್ಸ್ ಹೊಡೆದ್ರು, ಅದು ಸಹ ಮೇಲೋದ್ರೆ ಮೇಲೆ ಹೋಗ್ಲಿಕ್ಕೆ ಬಿಡಲಿಲ್ಲ. ತಿರ್ಗಾ ಕೆಳಗೆ ಬಂದರು, ತಿರ್ಗಾ ಬುಲ್ ಅವ್ರು ಏನು ಮಾಡಿದ್ರು, ಮುಂದೋದ್ರು. ಮುಂದೋಗಿ ಇನ್ನು ತಿರ್ಗಾ ಅದನ್ನು ಇನ್ನೂ ಕೆ ಮೇಲಿಂದನೇ ತಿರುಗ್ಸೋಕೆ ಶುರು ಮಾಡಿದ್ರು. ಆದರೂ ಸಹ ಇಲ್ಲಿ ಮೇಲೆ ಹೋಗ್ಲಿಕ್ಕೆ ಬಿಡ್ತಿಲ್ಲ. ಅವಾಗ ಇದೇನಾಯ್ತು, ಇದು ತುಂಬ ಸ್ಟ್ರಾಂಗ್ ಆಗ್ತಿದೆ. ಇವರು ಸಹ ಇಲ್ಲಿ ಮೇಲೆ ಮೇಲೆ ಹೋಗ್ತಿದ್ದಾರೆ, ಆದರೆ ಅದು ಸ್ಟ್ರಾಂಗ್ ಆಗ್ತದೆ. ಈಗ ಏನಾಗ್ಬೋದು, ಇವರು ಇದೇ ಪ್ರೆಷರನ್ನು ಮುಂದುವರಿಸ್ತಾ ಹೋದರೆ ಇಲ್ಲಿ ಬ್ರೇಕ್ ಆಗಿ ಮೇಲೆ ಹೋಗ್ಬೋದು, ಕರೆಕ್ಟ್ ಅಲ್ವಾ? ಆದರೆ ಅದು ಬ್ರೇಕ್ ಆಗ್ತಿದೆಯೋ ಇಲ್ವೋ ನಮ್ಗೆ ಗೊತ್ತಿಲ್ಲ, ಆದರೆ ನಾವು ಕಾಯಬೇಕು. ಅದು ನಮ್ಮ ಅಕಾರ್ಡಿಂಗ್ ಟು ಟ್ರೇಡಿಂಗ್ ಪ್ಲ್ಯಾನಲ್ಲಿ ನಾವು ತಗೊಳ್ಳೋದು. ಈಗ ಟ್ರೇಡಿಂಗ್ ಪ್ಲ್ಯಾನ್ ನಾನು ಹೇಳ್ತಿಲ್ಲ, ನಾನು ಹೇಳ್ತಿರೋದು ನಾವೊಂದು ಮಾರ್ಕೆಟ್ ಅನಾಲಿಸಿಸ್ ಮಾಡೋವಂಥದ್ದು. ಸೊ ಈಗ ಏನಾಯಿತು, ಇಲ್ಲಿವರೆಗೆ ನಾವು ಪುಟ್ಟನ್ನು ತಗೊಳ್ಳೋದಿಲ್ಲ, ಕರೆಕ್ಟ್ ಅಲ್ವಾ? ಯಾಕೆ ಪುಟ್ಟನ್ನು ತಗೊಳ್ಳೋದಿಲ್ಲ? ಇವರು ಸ್ಟ್ರಾಂಗಾಗಿ ಮೇಲೆ ಹೋಗ್ತಿದ್ದಾರೆ, ಇವ್ರು ಮುಂದೆ ಮುಂದೆ ಬರ್ತಿದ್ದಾರೆ, ಅವ್ರು ಅಲ್ಲೇ ಇದ್ದಾರೆ. ಸೊ ಅವರನ್ನು ಬ್ರೇಕ್ ಮಾಡಲಿಕ್ಕೆ ಇವ್ರು ಮುಂದೆ ಮುಂದೆ ಹೋಗ್ತಿದ್ದಾರೆ ಅಂದರೆ ನಾಳೆ ಅವ್ರನ್ನ ಬ್ರೇಕ್ ಮಾಡಬಹುದು, ಕರೆಕ್ಟಾ? ಸೊ ಈ ರೀತಿಯಲ್ಲಿ ಪ್ರಯತ್ನ ನಡೀತಿದೆ. ನಂತರ ಏನಾಯಿತು, ಅವರು ಒಂದು ಎರಡು ಮೂರು ಕ್ಯಾಂಡ್ಲಲ್ಲಿ ಕೆಳಗೆ ತಗೊಂಬಂದರು. ಈಗ ಅವ್ರದ್ದು ಇಲ್ಲೊಂದು ಕೆಳಗೆ ಸ್ವಲ್ಪ ಮುಂದೆ ತಂದರು. ನೆಕ್ಸ್ಟ್ ಕ್ಯಾಂಡ್ಲ್ ಅವ್ರಿಗೆ ಬಂದಾಗ ಏನಾಗುತ್ತೆ, ಅವ್ರದ್ದು ಮೇಜರ್ ಆಗುತ್ತೆ. ಅದಕ್ಕಿಂತನೂ ಮುಂದೆ ತಗೊಂಬಂದಾಗ ಅದು ಮೈನರ್ ಆಗುತ್ತೆ. ಸೊ ಈ ರೀತಿಯಲ್ಲಿ ಅವರು ಬ್ರೇಕ್ ಮಾಡಿ ಮುಂತಂದರು. ಮುಂತಂದ ಮೇಲೆ ಈಗ ಯಾರು ಸ್ಟ್ರಾಂಗ್ ಇದ್ದಾರೆ? ಈಗ ಬಿಯರ್ ಸ್ಟ್ರಾಂಗ್ ಇದ್ದಾರೆ. ಸೊ ಇಲ್ಲಿವರೆಗೆ ಬಂದರು. ಇಲ್ಲಿವರೆಗೆ ಬಂದಾಗ ಇವರು ಸ್ಟ್ರಾಂಗ್ ಝೋನನ್ನು ಇಲ್ಲಿ ತಂದಿಟ್ರು. ಇದಕ್ಕಿಂತನೂ ಮೇಲ್ ತಗೊಳ್ಳೋಗ್ಲಿಕ್ಕೆ ಶುರು ಮಾಡಿದ್ರು. ಆದರೆ ಮೇಲ್ ಹೋಗ್ಬೇಕಾದ್ರೂ ಇವರೆಲ್ಲ ಇದ್ರಲ್ಲ, ಇವರ ಝೋನು ಇವರೀಗ ಔಟ್ ಆಗಿದ್ದಾರೆ, ಇವರು ಔಟ್ ಆಗಿದ್ದಾರೆ, ಇವರನ್ನು ಬ್ರೇಕ್ ಮಾಡಿದ್ದಾರೆ, ಇವರು ಔಟ್, ಕರೆಕ್ಟ್ ಅಲ್ವಾ? ಈಗ ಇವರಿಬ್ಬರು ಮೇಲೋದ್ರು. ಆದರೆ ಇದು ಇಲ್ಲಿ ಬಂದಿದ್ದು ಮೇಲ್ ಹೋಗ್ಲಿಕ್ಕೆ ಆಗಲಿಲ್ಲ, ಈ ಝೋನ್ಗಿಂತನೂ ಮೇಲೆ ಬಿಡಿ, ಈ ಝೋನನ್ನು ದಾಟ್ಲಿಕ್ಕೆ ಬಿಡಲಿಲ್ಲ. ಅಂದರೆ ಇವರು ಮೈನರನ್ನು ಮುಂತಂದರು. ಸೊ ಮೇಲ್ ಹೋಗ್ಲಿಕ್ಕೆ ಬಿಡ್ತಿಲ್ಲ. ಮೇಲ್ ಹೋಗ್ಲಿಕ್ಕೆ ಬಿಡ್ತಿಲ್ಲ ಅಂತ ತಕ್ಷಣ ಏನಾಯಿತು, ಇವರು ಇಲ್ಲಿ ಸ್ಟ್ರಾಂಗಲ್ಲಿ ನಿಂತಿದ್ದಾರೆ, ಇಲ್ಲಿ ಮೇಲ್ ಹೋಗ್ಲಿಕ್ಕೆ ಬಿಡ್ತಿಲ್ಲ, ಮೈನರ್ ಝೋನೇ ಸ್ಟ್ರಾಂಗ್ ಆಗ್ತಿದೆ, ಕರೆಕ್ಟ್ ಅಲ್ವಾ? ಅದಕ್ಕಿಂತ ಮೇಲೆ ತಿರ್ಗಾ ಇನ್ನೊಂದು ಮೇಜರ್ ಝೋನ್ ಇದೆ, ಸ್ಟ್ರಾಂಗ್ ಝೋನ್ ಇದೆ, ಎಲ್ಲ ಝೋನ್ಗಳು ಕಾಣ್ತಾ ಇದೆ. ಆದರೆ ಇವ್ರು ಇಲ್ಲಿ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ, ಮೈನರನ್ನೇ ಬ್ರೇಕ್ ಆಗ್ಲಿಕ್ಕೆ ಬಿಡ್ತಿಲ್ಲ. ಅವಾಗ ಏನಾಯಿತು, ಮಾರ್ಕೆಟ್ ವೀಕ್ ಆಗಿದೆ ಅಂತ ನಮ್ಗೆ ಅರ್ಥ ಆಗುತ್ತೆ. ಸೊ ಮಾರ್ಕೆಟ್ ವೀಕ್ ಆಗಿದೆ ಅಂತ ಅರ್ಥ ಆದಾಗ ನಾವು ಇಲ್ಲಿಂದ ಫಾಲನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಫಾಲ್ ಎಕ್ಸ್ಪೆಕ್ಟ್ ಮಾಡಿದಾಗ ಇದು ಬ್ರೇಕ್ಔಟ್ ಆಯಿತು. ಬ್ರೇಕ್ಔಟ್ ಆದಾಗ ಏನಾಯಿತು, ಇವರೇ ಮುಂದೆ ಬರ್ತಾ ಇದ್ದಾರೆ, ಮೈನರನ್ನೇ ಮುಂದೆ ಮುಂದೆ ತಗೊಂಡ್ಬರ್ತಿದ್ದಾರೆ. ಇವರು ಸ್ಟ್ರಾಂಗ್, ಈಗ ಸ್ಟ್ರಾಂಗ್ ಸಹ ಔಟ್ ಆಯಿತು. ಒಮ್ಮೆ ಸ್ಟ್ರಾಂಗ್ ಇಲ್ಲಿಂದ ಟ್ರೈ ಮಾಡಿದ್ರು ಮೇಲೋಗ್ಲಿಕ್ಕೆ, ಆದರೆ ಅದು ಸಹ ಫೇಲಿಯರ್ ಆಯಿತು. ತಿರ್ಗಾ ಅದು ಕೆಳವರೆಗೆ ಹೋಯಿತು. ಕೆಳವರೆಗೆ ಹೋದಾಗ ತಿರ್ಗಾ ಇವರು ಇಲ್ಲಿಗೆ ತಂದರು, ಇಲ್ಲಿಂದ ರಿವರ್ಸ್ ಹಾಕ್ಲಿಕ್ಕೆ ನೋಡಿದ್ರು, ಕರೆಕ್ಟ್ ಅಲ್ವಾ? ಈಗ ನೋಡಿ ಇವರು ಮುಂದೆ ಮುಂದೆ ಬರ್ತಾನೆ ಇದ್ದಾರೆ. ಇವರು ಮೈನರ್ ಝೋನನ್ನು ಮುಂದೆ ಮುಂದೆ, ನಾನು ಮೇಜರ್ ಎಲ್ಲ ತೊಗೊಂಬರೋದಿಲ್ಲ, ಮೈನರನ್ನು ಮಾತ್ರ ಅಬ್ಸರ್ವ್ ಮಾಡಿ ಅವ್ರು ಮುಂದೆ ಮುಂದೆ ತೊಗೊಂಬರ್ತಾ ಇದ್ದಾರೆ, ಮೇಲೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ಮೇಲೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ ಅಂದಾಗ ಅವರು ಸ್ಟ್ರಾಂಗ್ ಆಗ್ತಾ ಮೇಲೆ ಹೋಗೋಕೆ ಆಗದಿರಂಗೆ ಮಾಡ್ತಾ ಇದ್ದಾರೆ. ಸೊ ಈಗೇನಾಯಿತು, ಇವರು ಸ ಇವ್ರು ಝೋನ್ ಕ್ರಿಯೇಟ್ ಮಾಡೋಕೆ ಹೋಗ್ತಾರೆ, ಅದ್ರಾಗ ಝೋನ್ ಬ್ರೇಕ್ ಆಗುತ್ತೆ. ಝೋನ್ ಕ್ರಿಯೇಟ್ ಮಾಡೋಕೆ ಹೋಗ್ತಾರೆ, ಝೋನ್ ಬ್ರೇಕ್ ಆಗುತ್ತೆ, ಕರೆಕ್ಟಾ? ನೋಡಿ ಇಲ್ಲಿ ಝೋನ್ ನೋಡಿ, ಇದು ಬ್ರೇಕ್ ಆಯಿತು, ರೀಟೆಸ್ಟ್ ಆಯಿತು, ತಿರ್ಗಾ ಫಾಲ್ ಆಯಿತು. ತಿರ್ಗಾ ಇವ್ರು ಮುಂತಂದರು, ತಿರ್ಗಾ ಮುಂತಂದರು, ಇಲ್ಲಿಗೆ ತಂದರು, ಇವರು ಅವರು ಮೇಲ್ವರೆಗೆ ಬಿಡ್ತಾ ಇಲ್ಲ. ಇವರು ತಿರ್ಗಾ ಇಲ್ಲಿವರೆಗೆ ಹೋದರು, ಇಲ್ಲಿಂದ ಮೇಲ್ ತರಕ್ಕೆ ನೋಡಿದ್ರು ಆಗಲಿಲ್ಲ, ಅದು ಬ್ರೇಕ್. ಈ ರೀತಿ ಹೋಗ್ತಾ ಹೋಗುತ್ತೆ, ಆಯಿತಾ? ಈ ಝೋನನ್ನು ಅರ್ಥ ಮಾಡ್ಕೊಬೋದು ನಾವು. ಈ ಕ್ಯಾಂಡ್ಲ್ ಈ ಈ ದಿವಸದ ನೋಡ್ಬೋದು, ಮುಂಚಿನ ದಿವಸದಲ್ಲೂ ಎಲ್ಲಿಂದ ಅವರು ಸ್ಟ್ರಾಂಗ್ ಆಗಿದ್ದಾರೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಎಷ್ಟು ದಿವಸದ ಬೇಕಾದ್ರೆ ಮಾಡ್ಬೋದು. ಸೊ ಇದೇ ವಿಡಿಯೋದಲ್ಲಿ ನಾವು ಪೂರ್ತಿ ಹೇಳಲಿಕ್ಕೆ ಭಾರಿ ಕಷ್ಟ ಆಗುತ್ತೆ. ಒಂದು ಸೈಡ್ ವೇಸ್ ಮಾರ್ಕೆಟನ್ನು ಟ್ರೈ ಮಾಡೋಣ ಅಷ್ಟೆ. ನೋಡಿ ಇಲ್ಲಿ ಇದು ಸೈಡ್ ವೇಸಲ್ಲಿ ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡುವ. ನೋಡಿ ಫಸ್ಟ್ ಕ್ಯಾಂಡ್ಲ್ ಏನಾಯಿತು, ಫಸ್ಟ್ ಕ್ಯಾಂಡ್ಲ್ ಇವತ್ತು ಒಂಬತ್ತು ಕಾಲಿನ ಫಸ್ಟ್ ಕ್ಯಾಂಡಲ್, ಫಸ್ಟ್ ಕ್ಯಾಂಡ್ಲ್ ಇಲ್ಲಿಂದ ಫಾಲ್ ಆಯಿತು. ಫಾಲ್ ಆಗಿದ್ದ ಕ್ಯಾಂಡಲನ್ನು ಇವರು ಬುಲ್ ಅವರು ಮೇಲ್ ತಗೊಂಡ್ಬಂದರು. ಮೇಲ್ ಹೋಗೋಕೆ ಬಿಡ್ದೇನೆ ಯಾರು ತಡೆದಿದ್ದು? ಅವರು ಯಾರು? ಕರೆಕ್ಟ್, ಬೇರೆಯವರು. ಬೇರೆಯವರು ಮೇಲ್ ಹೋಗ್ಲಿಕ್ಕೆ ಬಿಡಲಿಲ್ಲ, ಅವರು ಇಲ್ಲಿಂದ ತಡೆದ್ರು, ಕರೆಕ್ಟಾ? ಈಗ ನೋಡಿ ಇಲ್ಲಿಂದ ಇವ್ರು ತಿರ್ಗಾ ಏನು ಮಾಡಿದ್ರು, ಇವ್ರು ತಿರ್ಗಾ ಒಂದು ಸ್ವಲ್ಪ ಇವರ ಝೋನನ್ನು ಇಂಪ್ರೂವೈಸ್ ಮಾಡ್ಕೊಂಡು ಇಲ್ಲಿ ಬಂದಿಟ್ಟು. ಆದರೆ ಅವರು ಅಲ್ಲೇ ಇದ್ದಾರೆ, ಅವ್ರು ಅದಕ್ಕಿಂತ ಕೆಳಗೂ ಬರ್ತಿಲ್ಲ, ಮೇಲೆ ಹೋಗ್ತಿಲ್ಲ, ಅಲ್ಲೇ ಇದ್ದಾರೆ. ತಿರ್ಗಾ ಇವರೇ ಮುಂದೆ ಹೋಗ್ತಿದ್ದಾರೆ, ಕರೆಕ್ಟಾ? ಇವರೇ ಮುಂದೋದ್ರು, ಇಲ್ಲಿ ತಗೊಂಬಂದಿಟ್ರು, ಅವ್ರು ಅಲ್ಲೇ ಇದ್ದಾರೆ. ಸೊ ಅವ್ರು ಅಲ್ಲೇ ಇದ್ದಾರೆ, ಇವ್ರು ಮಾತ್ರ ಹೋಗ್ಲಿಕ್ಕೆ ಆಗ್ತಾಯಿಲ್ಲ. ಅವಾಗ ಏನಾಯಿತು, ಮಾರ್ಕೆಟಲ್ಲಿ ಸೈಡ್ ವೇಸ್ ಆಗ್ತಾಯಿದೆ. ಕ್ಲಿಯರ್ ಅರ್ಥ ಆಗುತ್ತೆ ನಮಗೆ. ಎಲ್ಲಿವರೆಗೆ ಕಾಲ್ ತಗೊಳಕ್ಕಾಗಲ್ಲ, ಕಾಲ್ ತಗೊಳಕ್ಕಾಗಲ್ಲ, ಇಲ್ಲಿಂದ ಬ್ರೇಕ್ ಆಗಿ ನಿಲ್ಲೋವರೆಗೆ ಕಾಲ್ ತಗೊಳಕ್ಕಾಗಲ್ಲ, ಕರೆಕ್ಟ್ ಅಲ್ವಾ? ಸೊ ನೀವು ಮುಂಚಿನ ದಿವಸದ್ದು ಕನ್ಸಿಡರ್ ಮಾಡಿ, ಏನಾದರೂ ಇದನ್ನು ನಾವು ಏನಾರ ಮೇಜರ್ ಅಂತ ಕನ್ ಸಾರಿ ಸ್ಟ್ರಾಂಗ್ ಅಂತ ಕನ್ಸಿಡರ್ ಮಾಡಿದ್ರೆ ನಾವು ಇದನ್ನೇನು ಮಾಡಬೇಕು, ಮೇಜರ್ ಅಂತ ಕನ್ಸಿಡರ್ ಮಾಡಬೇಕು, ಕರೆಕ್ಟಾ? ಆವಾಗೇನಾಯಿತು, ಈ ಸ್ಟ್ರಾಂಗ್ ಝೋನ್ ದಾಟೋವರೆಗೂ ನಾವೇನು ಮಾಡಲಿಕ್ಕಾಗಲ್ಲ. ಸೊ ಅಲ್ಲೇ ಇದೆ.
ಅವಾಗ ಇದು ಸ್ವಲ್ಪ ಇಲ್ಲಿ ಪ್ರೆಷರ್ ಮೇಲೆ ಹಾಕಿದ್ದಾರೆ. ಸೊ ಆ ಪ್ರೆಷರ್ ಮೇಲೆ ಹಾಕಿದ ಕಾರಣದಲ್ಲಿ ನಾವು ಇಲ್ಲಿ ತಂದಿಟ್ಟರೆ ನೋಡಿ ಪರ್ಫೆಕ್ಟ್. ಈಗ ಈಗ ಇಲ್ಲ ಆಯಿತು. ಈ ಝೋನಿಂದ ನೋಡಿದಾಗ ಇದು ಎಲ್ಲೂ ಸಹ ಮೇಲೆ ಹೋಗ್ಲಿಕ್ಕೆ ಆಗ್ತಾಯಿಲ್ಲ. ಈ ರೀತಿ ನಾವು ಡೈಲಿ ಮಾರ್ಕೆಟನ್ನು ಅಬ್ಸರ್ವ್ ಮಾಡಬೇಕಾದ್ರೆ ಸುಮ್ಮನೆ ಕೂತ್ಕೊಳ್ಳೋ ಬದಲು ಈ ರೀತಿ ಅರ್ಥ ಮಾಡ್ಕೊಳ್ತಾ ಹೋದರೆ ಈ ಕ್ಯಾಂಡ್ಲಿಗಳ ಬಗ್ಗೆ ಅರ್ಥ ಮಾಡ್ಕೊಬೇಕಂತಿಲ್ಲ. ಈಗ ನೋಡಿ ಇಲ್ಲಿ ಯಾವುದಾಯ್ತು, ಪಿನ್ ಬಾರ್ ಆಯಿತು, ಇಲ್ಲಿ ಯಾವುದಾಯ್ತು, ಇದು ಅದು ನೋಡಬೇಡಿ. ಇದು ಇದು ಜಸ್ಟ್ ಇದನ್ನು ಅರ್ಥ ಮಾಡ್ಕೊಳ್ಳಿ, ಈ ವಾರಲ್ಲಿ ಯಾರು ವಿನ್ ಆಗ್ತಾ ಇದ್ದಾರೆ ಅಂತ. ಆವಾಗ ನಿಮ್ಗೆ ಆಟೋಮೆಟಿಕ್ಕಾಗಿ ಇದು ಅರ್ಥ ಆಗ್ಲಿಕ್ಕೆ ಶುರು ಆಗುತ್ತೆ. ಈಗ ನೋಡಿ ಇಲ್ಲಿ ಮೇಯ್ನರ್ ಮುಂದೆ ಬರ್ತಿದ್ದಾರೆ, ಮೇಲೆ ಹೋಗೋಕ್ಕಾಗ್ತಾ ಇಲ್ಲ, ಅವರು ಅವ್ರ ಝೋನನ್ನು ಮುಂದೆ ತರ್ತಿದ್ದಾರೆ, ಕರೆಕ್ಟಾ? ಇವ್ರು ಇಲ್ಲೇ ನಿಂತಿದ್ದಾರೆ, ಮೇಲೆ ಹೋಗ್ಲಿಕ್ಕೆ ಬಿಡ್ತಿಲ್ಲ. ಸೊ ಆವಾಗ ನಮ್ಮ ಅಕಾರ್ಡಿಂಗ್ ಟು ನಮ್ಮ ಲೈನ್ಸು ಟ್ರೇಡಿಂಗ್ ಪ್ಲ್ಯಾನಲ್ಲಿ ನಾವು ತಗೊಳ್ತೀವೋ ಬಿಡ್ತೀವೋ ಸೆಕೆಂಡ್ರಿ. ಸೊ ಈ ರೀತಿಯಲ್ಲಿ ನಾವು ಒಂದು ಅರ್ಥ ಮಾಡ್ಕೊಬೋದು. ಇದು ಜಸ್ಟ್ ಏನು ಇಂಟ್ರಡಕ್ಷನ್ ಅಂತ ತಿಳ್ಕೊಳ್ಳಿ. ಇದ್ರ ಬಗ್ಗೆ ಒಂದೇ ಸಲ ಅರ್ಥ ಆಗುತ್ತೆ ಅಂತ ನನಗೂ ಗೊತ್ತು, ಕಷ್ಟ ಇದೆ. ಆದರೆ ಅಬ್ಸರ್ವ್ ಮಾಡ್ತಾ ಹೋದಷ್ಟು ಇದು ಈಸಿ ಆಗ್ತಾ ಹೋಗುತ್ತೆ. ಇನ್ನೂ ಸ್ವಲ್ಪ ಇದನ್ನು ಇನ್ನೂ ವಿಸ್ತಾರವಾಗಿ ಹೇಳಲಿಕ್ಕೆ ಪ್ರಯತ್ನ ಪಡೋಣ. ಭಾಗ ಒಂದು, ಎರಡು, ಮೂರು ಈ ರೀತಿ ಮಾಡೋಣ. ಇದನ್ನು ಈಗ ಸ್ವಲ್ಪ ನೀವು ಕ್ಲಿಯರಾಗಿ ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿಕ್ಕೆ ನೋಡಿ. ಡೌಟ್ಸ್ಗಳು ಬಂದರೆ ಕಮೆಂಟ್ಸಲ್ಲಿ ಹಾಕಿ, ನಾವು ಟ್ರೈ ಮಾಡ್ತೀವಿ. ಆದರೆ ನಾನು ಒಂದೇ ವೀಡಿಯೋದಲ್ಲಿ ಎಲ್ಲ ನೋಡಿ, ಎಲ್ಲ ಕೋರ್ಸ್ ಯಾಕೆ ಅಂತ ಕೇಳ್ತಾರೆ. ಒಂದೇ ಕೋರ್ಸಲ್ಲಿ ಬಿಟ್ಟು ಯೂಟ್ಯೂಬಲ್ಲಿ ಮಾಡ್ತಾ ಕೂತ್ರೆ ಗಂಟೆಗಟ್ಟಲೆ ಮಾಡಬೇಕು, ಅರ್ಥ ಆಗುತ್ತೋ ಇಲ್ವೋ ಗೊತ್ತಾಗಲ್ಲ. ಡೌಟ್ಸ್ ನೀವು ಕೇಳೋದು ನಮಗದು, ನೀವು ಕಮೆಂಟ್ ಮಾಡಿದಾಗ ನಾವು ಆವಾಗಲೇ ನೋಡಿದ್ರೆ ನೋಡಿದ್ವಿ, ಒಂದು ವಾರ ಬಿಟ್ಟು ಕಮೆಂಟ್ ನೋಡಿ ನೀವು ಕಮೆಂಟ್ ಮಾಡಿದಾಗ ನಾವು ಅದಕ್ಕೆ ಅಬ್ಸರ್ವ್ ಆಗದೆ ಇರ್ಬೋದು, ಕರೆಕ್ಟ್ ಅಲ್ವಾ? ಸೊ ನಾನೇನು ಹೇಳ್ತೀನಿ, ಕೋರ್ಸಲ್ಲಿ ನಿಮ್ಗೆ ಇದನ್ನು ಡಿಟೇಲ್ ಆಗಿ ಒಂದೊಂದನ್ನು ವಿವರಿಸಿ ನಿಮ್ಮ ಡೌಟನ್ನು ಕ್ಲಾರಿಫೈ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀವಿ. ಸೊ ಆವಾಗ ಏನಾಗುತ್ತೆ, ನಿಮಗೆ ಒಟ್ಟೊಟ್ಟಿಗೆ ಬರ್ಬೋದು. ಒಂದಂತೂ ಗ್ಯಾರಂಟಿ, ಕೋಸ್ಟಲ್ ಟ್ರೇಡರ್ ಅವ್ರು ನಾವು ಮಾಡಿದಂತಹ ಕಂಟೆಂಟು ನಾವು ನಮ್ಮ ಹೆಮ್ಮೆಗೆ ಹೇಳ್ಕೊಳ್ತಿಲ್ಲ, ನಾನು ನನ್ನ ಒಂದು ಅನುಭವದಲ್ಲಿ ಹೇಳ್ತಿದ್ದೀನಿ. ಇದುವರೆಗೆ ಯೂಟ್ಯೂಬಲ್ಲಿ ನಾನು ತುಂಬ ಸರ್ಚ್ ಮಾಡಿದ್ದೀನಿ, ಈ ರೀತಿ ವ್ಯಾಲ್ಯೂಯಬಲ್ ಇಂಫ್ ಇನ್ಫಾರ್ಮೇಷನನ್ನು ಯಾರೂ ಕೊಡ್ತಾ ಇಲ್ಲ. ಜಸ್ಟ್ ಒಂದು ಇಂಡಿಕೇಟ್ರ್ ಬಗ್ಗೆ ನೋಡಿ, ಅವರೇ ಒಂದು ಹತ್ತು ಇಂಡಿಕೇಟ್ರ್ ಹಾಕ್ತಾರೆ, ಅವ್ರಿಗೆ ಯಾವ ಇಂಡಿಕೇಟ್ರಲ್ಲಿ ಮಾಡಬೇಕಂತ ಗೊತ್ತಿಲ್ಲ. ಸೂಪರ್ ಟ್ರೆಂಡಲ್ಲಿ ಈ ರೀತಿ ಮಾಡಿ ಅಂತಾರೆ, ಇ ಎಮ್ ಐನ ಈ ರೀತಿ ನೋಡಿ ಅಂತಾರೆ, ಪಿ ಓಟ್ಸನ್ನು ಹಾಕಿ ಅಂತಾರೆ, ಇ ಎಮ್ ಐನೂ ಹಾಕಿ ಅಂತಾರೆ, ಎರಡು ಮೂರು ಹಾಕಿ ಅವ್ರಿಗೆ ಕನ್ಫ್ಯೂಸಲ್ಲಿ ಇರ್ತಾರೆ. ನೀವು ಆರ್ ಎಸ್ ಐನೂ ಅಬ್ಸರ್ವ್ ಮಾಡಿ ಅಂತಾರೆ, ಕರೆಕ್ಟ್ ಅಲ್ವಾ? ಕನ್ಫ್ಯೂಸ್ ಮಾಡಿ ಬಿಡ್ತಾರೆ. ಆ ಕನ್ಫ್ಯೂಸ್ ಮಾಡೋದಕ್ಕೋಸ್ಕರ ಅವ್ರು ಇರೋದು. ಸ್ಟ್ರಾಟರ್ಜಿಗಳು ಒಂದೊಂದು ಚಾನಲಲ್ಲಿ ಹತ್ತತ್ತು ಸ್ಟ್ರಾಟರ್ಜಿ ಇಟ್ಕೊಂಡಿದ್ದಾರೆ. ಯಾವ ಸ್ಟ್ರಾಟರ್ಜಿನ ಅವ್ರು ಫಾಲೋ ಮಾಡ್ತಾರೆ? ಯಾವುದನ್ನು ಫಾಲೋ ಮಾಡಲ್ಲ, ಕರೆಕ್ಟ್ ಅಲ್ವಾ? ಅವ್ರು ನಮ್ಮನ್ನು ಖಾಲಿ ಒಂದು ಯೂಸ್ ಮಾಡ್ಕೊಳ್ತಿದ್ದಾರೆ. ನಾವಿಲ್ಲಿ ನಿಮ್ಮನ್ನು ಕರೆಕ್ಟಾಗಿ ಎಜುಕೇಟ್ ಮಾಡಬೇಕು ಅನ್ನೋ ಒಂದೇ ಇಂಟೆನ್ಷನಲ್ಲಿ ನೋಡಿ, ಇದೆಲ್ಲ ನಿಮಗೆ ನಾವು ಏನು ಹೇಳ್ತಾರೆ, ಕೋರ್ಸು ಇನ್ಸ್ಟಿಟ್ಯೂಟ್ ಅಂತ ಮಾಡಿ ಲಕ್ಷಗಟ್ಟಲೆ ಐವತ್ತು ಸಾವಿರ ರೂಪಾಯಿ ಒಂದು ಲಕ್ಷ ರೂಪಾಯಿ ಎಲ್ಲ ತಗೊಂಡು ಮಾಡ್ಬೋದು. ನಾವು ಅದನ್ನು ಮಾಡ್ತಾ ಇಲ್ಲ. ಇಲ್ಲಿ ನಾವು ನಿಮಗೆ ಫ್ರೀ ಕಂಟೆಂಟ್ ಕೊಡ್ತಾ ಇದ್ದೀವಿ, ವ್ಯಾಲ್ಯೂಯಬಲ್ ಇನ್ಫಾರ್ಮೇಷನ್ ಕೊಡ್ತಿದ್ದೀವಿ. ಎಲ್ಲರೂ ಬೆಳಿಬೇಕು, ರಿಟೇಲರ್ಸ್ ಎಲ್ಲರೂ ಬೆಳಿಬೇಕು ಅಂತ ನಾವು ಪ್ರಯತ್ನ ಪಟ್ಟು ಮಾಡ್ತಾಯಿದ್ದೀವಿ. ಸೊ ನಮ್ಮ ಪ್ರಯತ್ನಕ್ಕೆ ನಿಮ್ಮ ಸಹಕಾರವಿರಲಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಕೋರ್ಸಿಗೆ ಜಾಯ್ನ್ ಆಗಿ ಕಲೀರಿ, ಕಲಿತು ಹಣ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ದೊಡ್ಡ ವಿಡಿಯೋ ಆಗಿದ್ದಕ್ಕೆ ಸಾರಿ, ಆದರೆ ವಿಷಯ ಇತ್ತು, ಅದಕ್ಕೋಸ್ಕರ ಕೊಟ್ಟಿದ್ದು. Thank you very much.